ಹೇಳ್ತಾನ.
ಚೇಳ ಹಡಿಬೇಕಾದ್ರ ದ್ವಾರ ಮಾಡ್ಬೇಕಾಗಿತ್ತು ಚೇಳಿಗೆ.
ಯಾಕೆ ಮಾಡ್ಲಿಲ್ಲ?
ಪಕ್ಷಿಗಳಿಗೆ ದ್ವಾರ ಮಾಡ್ಯಾನ, ಪ್ರಾಣಿಗಳಿಗೆ ದ್ವಾರ ಮಾಡ್ಯಾನ, ಮಾನವರಿಗೆ ದ್ವಾರ ಮಾಡ್ಯಾನ.
ಪಕ್ಷಿಗಳಿಗೆ ದ್ವಾರ ಮಾಡ್ಯಾನ, ಪ್ರಾಣಿಗಳಿಗೆ ದ್ವಾರ ಮಾಡ್ಯಾನ, ಏ ಎಲ್ಲರಿಗೂ ದ್ವಾರ ಮಾಡ್ಯಾನಲ್ಲ,
ಚೇಳಿಗೆ ಯಾಕೆ ದ್ವಾರ ಮಾಡಿಲ್ಲ?
ಎದ್ರ ಸಲುವಾಗಿ ಮಾಡ್ಲಿಲ್ಲ?
ಈಗ ಚೇಳ ಹಡಿಬೇಕಾದ್ರ ಯಾವ ರೀತಿ ಹಡಿತದ್ರಿ ಮಾಸ್ತರ? ಏ ಮಕ್ಕಳ ವಿಸ್ತಾರ ಲೆಕ್ಕ ಹೇಳತೇನೆ, ಏ ಮಕ್ಕದ ವಿಸ್ತಾರ ಲೆಕ್ಕ ಕೇಳತೇನೆ. ಏ ಚೊಕ್ಕ ಹೇಳ ತಪಶೀಲ, ಅದಕ್ಕ ಕಂಬ ಎಷ್ಟ ಬಾಗೇಲ. ಏ ಉರ್ದು ಭಾಷೆದೊಳಗ ಒಂಬತ್ತ ಚಕ್ರದ ಹೆಸರ ಹೇಳಪ್ಪ ಶೀಲ ಶೀಲ. ಏ ಉರ್ದು ಭಾಷೆದೊಳಗ ಒಂಬತ್ತ ಚಕ್ರದ ಹೆಸರ ಹೇಳಪ್ಪ ಶೀಲ ಶೀಲ. ಏ ನಾಲ್ಕು ಆಶ್ರಮ ಐದು ಅವಸ್ಥಾಕ, ಏ ನಾಲ್ಕು ಆಶ್ರಮ ಐದು ಅವಸ್ಥಾಕ. ಏ ಏನೇನಂದ್ರು ರಸೂಲಿಲ್ಲ, ಉರ್ದು ಭಾಷೆದೊಳಗ ಹೇಳಪ್ಪ ಎಲ್ಲ. ಏ ಪಂಚಭೂತ ಮತ ಆತ್ಮಕ ಏನಂದ್ರು ಹೇಳಲಾರ್ದ ಬೇಡೋದಿಲ್ಲ. ಏ ಪಂಚಭೂತ ಮತ ಆತ್ಮಕ ಏನಂದ್ರು ಹೇಳಲಾರ್ದ ಬೇಡೋದಿಲ್ಲ.
ಹೇಳಲಾರ್ದ ಬೇಡೋದಿಲ್ಲ. ಗೆಯಾಗ ಗಾಗೆಯ ಗಾಗೆಯ
ಏ ಕುರಾನ್ ಬರ್ದ ಕವಿ ಕರ್ತರು ಯಾರ್ಯಾರು? ಏ ಕುರಾನ್ ಬರ್ದ ಕವಿ ಕರ್ತಾರು ಯಾರ್ಯಾರು? ಏ ಯಾರ್ಯಾರಾದ್ರೂ ಸಾಕಿಲ್ಲ, ಅದಕ್ಕ ಯಾರದ್ಯತ್ತ ಅನುಕೂಲ. ಏ ಅಲ್ಲ ಅಹಂ ಸುರ ಯಾವ ಹೊಟ್ಟೆತೋ ಎಲ್ಲೇ ಏರೋ ತಾತ್ಕಾಲ.
ಎಲ್ಲೇ ಕಾಲ ಗೆಯಾಗ ಗಾಗೆಯ ಗಾಗೆಯ
ಏ ಅಲ್ಲ ಅಹಂ ಸುರ ಯಾವ ಹೊಟ್ಟೆತೋ ಎಲ್ಲೇ ಏರೋ ತಾತ್ಕಾಲ.
ಎಲ್ಲೇ ಗೆಯಾಗ ಗಾಗೆ ಗಾಗೆ.
ಏ ಇಸ್ಲಾಂದ ಗುರುಗಳ ಹೆಸರ ಕೇಳತೇನೆ. ಏ ಇಸ್ಲಾಂದ ಗುರುಗಳ ಹೆಸರ ಕೇಳತೇನೆ. ಏ ಕಲಾಪಥದ ಶೀಲ ಶೀಲ ಇದು ಹೇಳಲಾರ್ದ ಬಿಡೋದೆಲ್ಲ. ಏ ಮಸೂತಿಗೆ ಹೋದಾಗ ಮಸೂತಿ ನಿನಗೆ ನಂತು ನೇನೆ ನಂದ ಮ್ಯಾಲ.
ಗಾಗೆ ಗಾಗೆ.
ಏ ಮಸೂತಿಗೆ ಹೋದಾಗ ಮಸೂತಿ ನಿನಗೆ ನಂತು ನೇನೆ ನಂದ ಆಮ್ಯಾಲ.
ಗಾಗೆ ಗಾಗೆ ಗಾಗೆ.
ಮುಸಲ್ಮಾನ್ರ ಗೋರಿ ಮ್ಯಾಲ ಎರಡು ಕಲ್ಲಿ ಯಾಕ ಎಡತಾರ? ಆ ಎರಡು ಕಲ್ಲಿನ ಹೆಸರ ಹೇಳ ಕವಿಗಾರ.
ಕವಿಗಾರ
ಬಾರಿ ಕಂಟೆ ಒಯ್ದ ಗೋರಿ ಮ್ಯಾಲ ಯಾಕ ಜಡಿತಾರ?
ಮ್ಯಾಲ ಯಾಕ ಜಡಿತಾರ?
ರಾಮ ಹೊಟ್ಟಿತೋ ಯಾಕ ಅದು ಶ್ರತೆ ಸಮೇತ ಹೇಳಬೇಕ, ಆ ಪಂಜೆ ಮರ್ಮ ತಿಳಿಬೇಕ.
ಹೊಟ್ಟೆ ಯಾಕ ತಿಳಿಬೇಕ ತಿಳಿಯೋದಕ್ಕ?
ಸರ್ವೆಲ್ಲ ಶಾಸ್ತ್ರ ಬಲ್ಲವನೇ ತಟ್ಟತನ ಎದಾಕ.
ತೊಟ್ಟತನ ಎದಕ್ಕಾಗಿಯಾಗ ಗಾಗೆಯ ಗಾಗೆಯ
ಸರ್ವೆಲ್ಲ ಶಾಸ್ತ್ರ ಬಲ್ಲವನೇ ತಟ್ಟತನ ಎದಾಕ, ತಟ್ಟತನ ಎದಕ.
ಎದಕ್ಕಾಗಿಯಾಗ ಗಾಗೆಯ ಗಾಗೆಯ.
ಮಾಸ್ತರ್ ಇಲ್ಲೇನ್ ಕೇಳ್ತಾರ ಕವಿಗಳ?
ಹಾ ಹಾ ಇಲ್ಲೇನು ಕೇಳ್ತಾರ ಕವಿಗಳು?
ಕುರಾನ್ ಬರ್ದ ಕವಿ ಕರ್ತಾರು ಯಾರ್ಯಾರು?
ಈ ಪುರಾಣ ಬರೆದಂತ ಕವಿ ಕರ್ತಾರ ಯಾರ್ಯಾರ ಅಂತ ಕೇಳ್ತಾರ.
ಮಾಸ್ತರ್ ಮುಸಲ್ಮಾನ್ ಧರ್ಮದಾಗ ಕುರಾನ್ ಅಂತಾರ, ಈಗ ಹಿಂದೂ ಧರ್ಮದಾಗ ಏನಂತಾರ?
ಕುರಾನ್ ಅಂತಾರ, ಪುರಾಣ ಅಂತಾರು.
ಪುರಾಣ ಅಂತಾರ.
ಹೌದ್ ಹೌದು.
ನಾವ್ ಯಾವ್ದ್ರ ಕೇಳಾಕತ್ತೀವ?
ನೀವ್ ಎದ್ರ ಕೇಳಾಕತ್ತೀರಿ?
ಮುಸಲ್ಮಾನ್ ಧರ್ಮದಾಗ ಕೇಳಾಕತ್ತೀವ.
ಹಾ ಹಾ ಹೌದು, ಏನ್ ಕೇಳಾಕತ್ತೀರಿ?
ಕುರಾನ್ ಬರ್ದ ಕವಿ ಕರ್ತಾರು ಯಾರ್ಯಾರು?
ಹಾ ಹಾ ಕುರಾನ್ ಬರೆದಂತ ಕವಿ ಕರ್ತಾರ ಯಾರು?
ಯಾರ್ಯಾರಾದ್ರೂ ಸಾಕಿಲ್ಲ, ಅದಕ್ಕ ಯಾರದೇತ್ತು ಅನುಕೂಲ?
ಹಾ ಹಾ ಅದಕ್ಕೆ ಯಾರು ಅನುಕೂಲ ಇತ್ತ ಕೇಳಾಕತ್ತೀರಿ?
ಕುರಾನ್ ಬರ್ಯಾಕ ಯಾರ್ಯಾರ್ದ ಅನುಕೂಲ ಆಗೈತಿ?
ಹಾ ಎಷ್ಟು ಮಂದಿ ಇದ್ರ?
ಎಷ್ಟು ಮಂದಿ ಕೂಡಿ ಕುರಾನ್ ಬರ್ದಾರ?
ಹಾ ಹಾ ಎಷ್ಟ ಅಧ್ಯಾಯ ಆಗ್ಯಾದ, ಅದಕ್ಕೆ ಎಷ್ಟು ಮಂದಿ ಅನುಕೂಲ ಇತ್ತ ಅದು ಕೇಳಾಕತ್ತೀರಿ.
ಹೌದು, ಹೌದ್ರಲ್ಲೇ.
ಮುಂದೇನ್ ಕೇಳ್ತಾರ್ರಿ?
ಮಸೂತಿಗೆ ಹೋದಾಗ ಮಸೂತಿ ನಿನ್ಗೇನಂತ ನೀನೇನಂದು ಆಮ್ಯಾಲ.
ಹಾ ಹಾ ಮಸೂತಿಗೆ ಹೋದ ಮ್ಯಾಗ ಮಸೂತಿ ನಿನಗೇನಾತ, ಮಸೂತಿಗೆ ನೀ ಏನ್ ಅಂದ್ಯೋ ಆಮ್ಯಾಲ ಅಂತ ಕೇಳ್ತಾರ.
ಹೌದು, ಈ ಮುಂದಿನ ಸಂಧಿಗೆ ಬಂದ್ ಮಸೂತಿಯನ್ ಮಾತಾಡ್ತಾ ಇದ್ದೀನ ಕೆಂದಿ ಮತ್ ಬಂದ್ ಇದ್ರ ಜವಾಬ್ ನಿಮ್ ಕವಿಗಳು ಮಾಡಿಟ್ಟಾರ, ಬಂದ್ ಹೇಳಬೇಕ.
ಹಾ ಹಾ ಅಂದಿ ನಿಮ್ಮ ಕವಿಗಳು ಮಾಡಿಟ್ಟಾರು, ಹೇಳಬೇಕ, ಬಿಟ್ಟು ಹೋಗಾಕ ನಡೆಯಂಗಿಲ್ಲ.
ಮತ್ತೇನ್ ಕೇಳ್ತಾರ ಕವಿಗಳು ನಮ್ದ?
ಮತ್ತೇನ್ ಕೇಳ್ತಾರು?
ಮುಸಲ್ಮಾನರ ಗೋರಿ ಮ್ಯಾಲ ಎರಡು ಕಲ್ಲು ಯಾಕೆ ಇಡ್ತಾರೋ?
ಹಾ ಹಾ ಹಿಂದೂ ಧರ್ಮದಾಗ ಒಂದೊಂದ ಕಲ್ಲು ಇಡ್ತಾರ.
ಏ ಒಂದ ಕಲ್ಲಿಟ್ಟು ಪೂಜೆ ಮಾಡ್ತಾರಲ್ರಿ ಮಾಸ್ತರ,
ಹಾ ಹಾ ಮುಸಲ್ಮಾನ್ ಧರ್ಮದಾಗ
ಎರಡು ಕಲ್ಲು ಇಟ್ಟಿರ್ತಾರ.
ಎದಕ್ ಇಡ್ತಾರ ಅಂತ ಕೇಳ ಹತ್ತೀರಿ.
ಹೌದ್ರಿ, ಎಲ್ಲೆಲ್ಲಿ ಇಟ್ಟಿರ್ತಾರ?
ಮತ್ತೊಂದ ಹಿಂದೊಂದು ಇಟ್ಟಿರ್ತಾರ, ಒಂದ್ ಮುಂದ್ ಇಟ್ಟಿರ್ತಾರು.
ಒಂದ್ ಕಾಲ್ ಕಡೆ ಇಟ್ಟಿರ್ತಾರ, ಒಂದ್ ತಲಿ ಕಡೆ ಇಟ್ಟಿರ್ತಾರ.
ಹೌದ್ ಹೌದು.
ತಲಿ ಕಡೆ ಕಲ್ಲಿಗೆ ಏನಂದ್ರ, ಕಾಲ್ ಕಡೆ ಕಲ್ಲಿಗೆ ಏನಂದ್ರ?
ಮತ್ತೇನಾದ್ರಿ? ಮತ್ ಬೋರಿ ಕಂಟಿನ ಹೋದ ಯಾಕೆ ಜಡಿತಾರ?
ಹೌದ್ರಿ, ಆ ಮುಸಲ್ಮಾನ ಧರ್ಮದಾಗ
ಬ್ಯಾರೆ ಕಂಟಿದ್ದು, ಹುಂಚಿ ಕಂಟಿದ್ದು, ಜಾಲಿ ಕಂಟಿದ್ದು, ಏ ಎಲ್ಲಾ ಕಂಟಿ ಬಿಟ್ಟು ಬೋರಿ ಕಂಟಿನ ಯಾಕೆ ಜಡಿತಾರ?
ಬೇನುದು ಇದ್ದು ಏ ಎಲ್ಲ ಕಂಟಿ ಬಿಟ್ಟಾರ, ಬಾರಿ ಕಂಟಿನ ಹೋದ ಗೋರಿ ಮೇಲೆ ಜಡಿತಾರ.
ಹಾ ಹಾ ಅದನ್ನ ಯಾಕೆ ಜಡಿತಾರ ಅಂತ ಕೇಳಾಕತ್ತೀರಿ.
ಹೌದೌದು. ಮತ್ತೇನ್ ಕೇಳ್ತಾರ ಕವಿಗಳ?
ಮತ್ತೇನ್ ಕೇಳ್ತಾರ್ರಿ?
ಮುಸಲ್ಮಾನರ ಗೋರಿ ಮೇಲೆ ಎರಡು ಕಲ್ಲು ಯಾಕೆ ಇಡ್ತಾರ?
ಹೌದ್ ಹೌದ್ರಿ.
ಬಾರಿ ಕಂಟಿ ಹೋದ ಗೋರಿ ಮೇಲೆ ಯಾಕ ಜಡಿತಾರ?
ಮತ್ತೇನ್ ಕೇಳ್ಯಾರ್ರಿ?
ಮೊಹರಾಮ ಹುಟ್ಟಿತೋ ಯಾಕ?
ಈ ಮೊಹರಮ್ಮ ಯಾಕೆ ಹುಟ್ಟೈತಿ ಅಂತ ಕೇಳ್ತಾರ.
ಅದನ್ನ ಮಾಡಕ ಕಾರಣ ಏನ?
ಎದ್ರ ಸಲುವಾಗಿ ಆಗೇ ಐತಿ.
ಹೌದು, ಎತ್ರ ಸಂಬಂಧ ಹುಟ್ಟೈತೆ ಅದ?
ಮತ್ತೇನ್ ಕೇಳ್ಯಾರ್ರಿ? ಹೌದ್ ಹೌದು.
ಏನ ತಳದಂದ ಬಂದೈತೆ, ಏನ್ ನಡಬಾರ್ಕನ ಬಂದೈತೋ?
ಏನ್ ಈಗ ಇಲ್ಲಿ ಭೂಲೋಕದಾಗ ಚಾಲು ಆಗೈತ.
ಹೌದು.
ಮತ್ತೇನ್ ಕೇಳ್ಯಾರ್ರಿ?
ಆ ಪಂಜಿ ಮರ್ಮ ತಿಳಿಬೇಕ.
ಆ ಪಂಜಿ ಮರ್ಮ ತಿಳಿಬೇಕ. ಮತ್ತೇನ್ರಿ?
ಪಂಜ ತೆದಕತ್ತಾರ, ಅದ್ರ ಮರ್ಮ ಏನ ನೋಡೋಣ, ಏನ್ ಹೇಳ್ತಾರ?
ಹೌದ್ ಹೌದು. ಅತ್ರ ಮರ್ಮ ಏನ? ಏನೇನ್ ಹೇಳ್ತಾರ ನೋಡೋಣ.
ಹೌದ್ರಲ್ಲೇ, ನಡಿಲ್ ಸಣ್ಣಂಗ.
ಹೌದು.
ಮತ್ತೊಂದ ಮಾತ ನಿನಗ ಕೇಳತೇನೆ ಶಾಹೀರ,
ಏರ
ದೇವರ ಗುಡಿ ಒಳಗ ಗಂಟೆ ಯಾಕ ಕಟ್ಟತಾರ?
ತಾರ
ಪೂಜಾದ ಟೈಮಿಗೆ ಶಂಕ ಯಾಕ ಹೊಡಿತಾರ?
ಹೊಡಿತಾರ
ಅವಿಚಿತ್ರ ಯಾಕ ವಾಸ್ತಲಕ ಬಸವಣ್ಣ ಮೂರ್ತಿ ಅಲ್ಯಾಕ?
ತೆಲಕ ಮೂರ್ತಿ ಅಲ್ಯಾಕ
ಸರಿಯಾಗಿ ಮಾಡಿ ಹೇಳತಾರಕ, ಮೊದ ಕಡೆ ಮಾರೆ ಯಾವದೈತಿ ಹೇಳು ಸಾಧ್ಯಾಕ?
ಹೇಳತ್ಯಾಕ ಹೇಳು ಸದ್ಯಕ್ಕಾಗಿಯಾಗ ಗಾಗೆಯ ಗಾಗೆಯ
ಮೊದೆ ಕಡೆ ಮಾರೆ ಯಾವದೈತಿ ಹೇಳು ಸಾಧ್ಯಾಕ? ಹೇಳು ಸಾಧ್ಯಾಕ?
ಗೆಯಾಗ ಗಾಗೆಯ ಗಾಗೆಯ.
ಮಾಸ್ತರ್ ಇಲ್ಲೇನ್ ಕೇಳ್ತಾರ ಕವಿಗಳ?
ಇಲ್ಲೇನ್ ಕೇಳ್ತಾರ್ರಿ?
ಇಷ್ಟೋ ತನಕ ಮುಸಲ್ಮಾನ್ ಧರ್ಮದಾಗ ಮುಗೀತ,
ಹಾ ಹಾ ಮುಸಲ್ಮಾನ್ ಧರ್ಮದಂದು ಮುಗೀತ್ರಿ.
ಈಗ ಹಿಂದೂ ಧರ್ಮದಾಗ ಏನ್ ಕೇಳ್ತಾರ ಕವಿಗಳ?
ಏನಂತ ಕೇಳ್ತಾರ್ರಿ?
ದೇವರ ಗುಡಿ ಒಳಗ ಗಂಟಿ ಯಾಕ ಕಟ್ಟತಾರ?
ಹಾ ಹಾ ಗಂಟಿನ ಯಾಕೆ ಕಟ್ತಾರ ದೇವ್ರ ಗುಡಿ ಒಳಗ?
ಪೂಜಾದ ಟೈಮಿಗೆ ಶಂಕ ಯಾಕ ಹೊಡಿತಾರ?
ಶಂಕನ ಯಾಕೆ ಹೊಡಿತಾರ ಗುಡಿ ಒಳಗ?
ಆ ವಿಚಿತ್ರ ಯಾಕ ಹೊಸ್ತಿಲಕ ಬಸವಣ್ಣ ಮೂರ್ತಿ ಅಲ್ಯಾಕ?
ಹಾ ಬಸವಣ್ಣ ಮೂರ್ತಿನ ಅಲ್ಲಿ ಯಾಕೈತಿ?
ಏ ಆ ವಿಚಿತ್ರನು ಹೊಸ್ತಿಲ್ಕ ಇರ್ತೈತಿ, ಅವ ಅದ ಜಾಗಕ್ಕೆ ಯಾಕೆ ಇರ್ತಾವ?
ಹೊಸ್ತಿಲಕ ಇರ್ತೈತಿ. ಅದನ್ನ ಅಲ್ಲೇ ಯಾಕೆ ಇಟ್ಟಾರ? ಗಂಟಿ ಮ್ಯಾಗ ಯಾಕೆ ಕಟ್ಟ್ಯಾರ?
ಹೌದೌದು.
ಮತ್ತ ಆ ಗಂಟಿಗೆ ಆ ದೇವ್ರಿಗೆ ಏನು ಸಂಬಂಧ ಐತಿ?
ಹಂಗಲ್ರಿ ಮಾಸ್ತರ್, ನೀ ಅವಸರ ಗಡಬಡ ಮಾಡ್ಬ್ಯಾಡ್ರಿ.
ಹೌದ್ ಹೌದ.
ಈಗ ಬಂದ ಭಕ್ತರು ಏನ್ ಮಾಡ್ತಾರ?
ಏನ್ ಮಾಡ್ತಾರು?
ಈಗ ದೇವ್ರ ಗುಡಿಯಾಗ ಗಂಟಿ ಕಟ್ಟಿರ್ತಾರಲೇ, ದೇವ್ರ ಹತ್ತಕ್ ಹೋಗ್ಬೇಕಾದ್ರ ಗಂಟಿ ಬಡ್ದನ ಒಳಗ್ ಹೊಕ್ಕಾರ.
ಕಟ್ಟಿರ್ತಾರು. ಗಂಟಿ ಬಡದ ಒಳಗ್ ಹೋಗ್ತಾರು.
ಗಂಟಿ ಬಡ್ದನ ಯಾಕೆ ಒಳಗ್ ಹೊಕ್ಕಾರು?
ಹಾ ಹಾ ಹಂಗ ಹೋಗ್ಬೇಕಿತ್ತು.
ಹಂಗ ಹೋಗ್ಬೇಕಿತ್ರ.
ಯಾಕೆ ಬಡದ್ ಹೋಗ್ತಾರಂತ ಕೇಳ ಹತ್ತೀರಿ.
ಏನ ನಾದಿಗೆ ಭಕ್ತರಿಗೆ ಸಂಬಂಧ ಐತೋ, ಏನ ಗಂಟಿಗೆ ದೇವ್ರಿಗೆ ಸಂಬಂಧ ಐತೋ?
ಹೌದ್ ಹೌದ್. ಮತ್ತೇನೈತಿ? ಹೌದ್, ಮತ್ತೇನೈತ್ರಿ?
ಗಂಟಿ ಬಡ್ದನ ಯಾಕೆ ಹೊಕ್ಕಾರ ಒಳಗ?
ಎದಕ್ ಹೋಗ್ತಾರಂತ ಕೇಳ ಹತ್ತೀರಿ.
ಇದಲ್ದ ನನ್ಗೆ ಇರೋ ಒಂದ್ ಸಮಸ್ಯೆ ಬರದ್ರಿ ಮಾಸ್ತರ್.
ಏನ್ ಸಮಸ್ಯೆ ಬಂದ್ರ ಒಟ್ಟ ಬಿಡ್ಲಾಕ್ ಹೋಗ್ಬ್ಯಾಡ್ರಿ.
ಈಗ ಮುಸಲ್ಮಾನ ಧರ್ಮದಾಗ ಗುಡಿಯಾಗ ದರ್ಗಾ ಮಸೂತಿ ಒಳಗ, ಅಲ್ಲಿ ಮಸೂತಿ ಒಳಗ ಗಂಟಿನ ಇಲ್ಲ.
ಧರ್ಮದಾಗ ಗಂಟಿ ಯಾಕ ಗಂಟಿ ಯಾಕ ಕಟ್ಟಂಗಿಲ್ಲ? ಯಾಕಿಲ್ಲ?
ಯಾಕ ಗಂಟಿಲ್ಲ ಅಲ್ಲಿ?
ಎದ್ರ ಸಲುವಾಗಿ ಕಟ್ಟಿಲ್ಲ?
ಎದ್ರ ಸಲುವಾಗಿಲ್ಲ.
ಮತ್ತೇನ್ ಕೇಳ್ತಾರ್ರಿ?
ಮತ್ತೇನ್ ಕೇಳ್ತಾರ?
ಹೌದಿಲ್ರಿ?
ಪೂಜಾದ ಟೈಮಿಗೆ ಶಂಕ ಯಾಕ ಹೊಡಿತಾರ?
ಆ ಪೂಜೆದ ಟೈಮ್ ಶಂಕಾನ ಯಾಕೆ ಹೊಡಿತಾರ ಅಂತ ಕೇಳ್ತಾರ.
ಉಳ್ಕಾದ ಟೈಮಿಗೆ ಹೊಡಿಬೇಕಾಗಿತ್ತು.
ಹಾ ಹಾ ಹೊಡ್ಯಾಕ ಬರಂಗಿಲ್ಲ.
ಹೌದ್ರಲ್ಲ
ಪೂಜೆ ಮಾಡೋ ಟೈಮ್ಕ ಶಂಕ ಹೊಡಿತಾರ.
ಮಾಸ್ತರ್? ನಮ್ಗೆ ಇನ್ನೂ ಒಂದ್ ಸಮಸ್ಯೆ ಬರತೈತಿ.
ಏನ್ ಬರತೈತ್ರಿ?
ಈಗ ಮುಸಲ್ಮಾನ ಧರ್ಮದಾಗ ಏನ್ ಮಾಡಿರ್ತಾರ?
ಏನ್ ಮಾಡಿರ್ತಾರು?
ಮಸೂತಿಗೆ ಹಿಂಗ ನಂಬರ್ ಹಾಕಿರ್ತಾರ, ಏಳ್ನೂರ ಎಂಬತ್ತಾರು.
ಏನಂತ ಹಾಕ್ತಾರು? ಸೆವೆನ್ ಏಟ್ ಸಿಕ್ಸ್ ಅಂತ ಹಾಕ್ತಾರ.
ಏಳಂದ್ರ ಏನ?
ಏಳಂದ್ರ ಏನ?
ಎಂಟಂದ್ರ ಏನ?
ಎಂಟಂದ್ರ ಏನ?
ಆರಂದ್ರ ಏನ?
ಆರ್ ಅಂದ್ರ ಏನ?
ಅದ ಸಂಖ್ಯೆ ಯಾಕಿಟ್ಟಾರು?
ಅವತ್ತನ ಅಷ್ಟೇ ಯಾಕಿಟ್ಟಾರು?
ರಗಡ್ ಸಂಖ್ಯೆಗಳು ಇದ್ದುಲ್ಲ,
ಅವು ಎಲ್ಲ ಬಿಟ್ಟುಕೊಟ್ಟು ಇವು ಅಟ್ಟ ಯಾಕಿಟ್ಟಾರ?
ಅವೆಲ್ಲ ಬಿಟ್ಟಿದ ಅಟ್ಟ ಇಟ್ಟಾರ.
ಏನ್ ಕಾರಣಕ್ಕಾಗಿ ಇಟ್ಟಾರು?
ಹೌದೌದು.
ಹೇಳ್ತಾರ ಅವರು, ದೊಡ್ಡ ಕವಿಗಳದಾರ.
ಏ ಇದಲ್ದ ಇನ್ನೂ ಒಂದ್ ಸಂಶಯ ಬರ್ತದ್ರಿ.
ಏನ್ ಸಮಸ್ಯೆ ಬರ್ತೈತ್ರಿ?
ಈಗ ದರ್ಗಾ ಒಳಗ ಏನ್ ಮಾಡಿರ್ತಾರ?
ದರ್ಗಾ ಒಳಗ ಏನ್ ಮಾಡ್ತಾರ್ರಿ?
ನವಲ್ ಗರಿ ಅಂತೇಳಿ ಇಟ್ಟಿರ್ತಾರ್ಲೆ.
ನವಲ್ ಗರಿ ಇಟ್ಟಿರ್ತಾರ್ರಿ.
ಅಲ್ಲಿ ನವಲ್ ಗರಿನ ಯಾಕೆ ಇಟ್ಟಾರು?
ಯಾಕ ಬ್ಯಾರೆದ್ದು ಪುಚ್ಚಿದ್ದು ಇಡಬೇಕಾಗಿತ್ತಲ್ಲ?
ಏ ಕೋಳಿ ಪುಚ್ಚ ರಗಡ್ ಇದ್ದುಲ್ಲ, ಅದು ಅದಕ್ಕೂ ನವಲ್ ಗರಿನ ಅಂತಾರ. ಕೋಳಿ ಪುಚ್ಚಕ್ ಅದು ಗರಿನ ಐತಿ, ಅದನ್ನ ಇಡ್ಬೇಕಾಗಿತ್ತು.
ಅದು ಗರಿನ ಐತಿ. ನವಲ್ ಗರಿನ ಯಾಕೆ ಇಟ್ಟಾರ?
ನವಲ್ ಗರಿನ ಯಾಕೆ ಇಟ್ಟಾರ ದರ್ಗಾದೊಳಗ?
ಹಾ, ಅದ್ರಲ್ಲೇನ ಯಾಕೆ ಆಶೀರ್ವಾದ ಮಾಡ್ತಾರ?
ಹೌದು, ಹೌದ್ರಲ್ಲೇ.
ಹೌದಿಲ್ರಿ? ಮತ್ತೇನ್ ಕೇಳ್ಯಾರ್ರಿ?
ಆವಿ ಚಿತ್ರ ಯಾಕ ಹೊಸ್ತಿಲಕ ಬಸವಣ್ಣ ಮೂರ್ತಿ ಅಲ್ಲಿ ಯಾಕ?
ಆವಿ ಚಿತ್ರ ಯಾಕೆ ಹೊಸ್ತಿಲ್ಕಿರ್ತೈತಿ?
ಅವ ಅದ ಜಾಗಕ್ಕೆ ಯಾಕದ? ಗುಡಿ ಹೊರಗಿರ್ಬೇಕಾಗಿತ್ತು ಬಾಜು,
ಹಾ ಹಾ ಅಲ್ಲೇ ಯಾಕದಾನ?
ಅಲ್ಲೇ ಯಾಕದಾವ ಎಡ್ಡು?
ಎದ್ರ ಸಲುವಾಗಿ ಇಟ್ಟಾರ?
ಹೌದು. ಮತ್ತೇನ್ ಕೇಳ್ತಾರ ಕವಿಗಳ?
ಮೋತಿ ಕಡೆ ಮಾರಿ.
ಮೂರ್ತಿ ಕಡೆ ಮಾರಿ ಮಾಡಿ ಯಾವದೈತಿ ಹೇಳೋ ಸಾಧ್ಯಕ?
ಹಾ ಹಾ ಯಾವ ಮೂರ್ತಿ ಐತಿ ಅಂತ ಕೇಳ ಹತ್ಯಾರ.
ನೀ ಬಂದ್ ಎಲ್ಲಿ ಆಲ್ಗಂಬ ಐತೆ ತಂದಿ?
ಹಾಲ್ಗಂಬ.
ಏ ಅದಾಗುದಿಲ್ಲ.
ಮತ್ ಯಾವ್ದೈತ್ರಿ?
ಏ ಅದ್ ಬ್ಯಾರೇನೈತಿ, ನಾವೇ ಕೇಳೋಣ, ಅವ್ರು ಹೇಳ್ತಾರಲ್ಲ.
ಹಾ ಹಾ ಹೇಳ್ತಾರ ಅವ್ರು, ಹೇಳಾಕ ಬಂದ.
ಏನ್ ಚಂದು ಮಾಸ್ತರ್ ಏನ್ ಪುಕ್ಕಟ ಬಂದಾರ ನಾವ್ ಹೇಳ್ದಿತ್ತಂದ್ರ?
ಏ ಇಲ್ಲ ಇಲ್ಲ, ಅವರು ರೊಕ್ಕ ತಗೊಂಡ ಬಂದಾರ.
ಅವ್ರ ಅವ್ರ ಹೆನಕ್ ಹನ್ನೆರಡ್ ಸಾವಿರ ಬರ್ದಾರ ಕಮಿಟಿ ಅವ್ರ.
ಹಾ ಹಾ ಹೌದ್ ಹೌದು.
ಅವ್ನ್ ಕೇಳಿದಟ್ಟ ಹೇಳ್ತಾನಲ್ಲ ಬಂದ್ ಮುಂದಿನ ಸಂಜೆಗೆ
ಏ ಹೇಳ್ತಾನಲ್ಲ, ಮತ್ ಹೇಳಾಕ ಬಂದಾನವ.
ನಡೀರ್ ಸಾ ಅನ್ನಂಗ.
ಮತ್ತೊಂದ ಮಾತನ ಕೇಳತೇನೆ ಶಾಯೇರ,
ಏರ
ಯಾವ್ಯಾವ ಜಾತಿ ಕೊಡೆ ಸಂಖ್ಯೆ ಎಷ್ಟ ಗುಣಕಾರ, ಜಲ ಪ್ರಾಣಿಗೆ ಮಲೆಯಲ್ಲ ಯಾಕ, ಈ ಪಕ್ಷಿಗಳಿಗೆ ಸಹಿತ ಚೊಕ್ಕ, ಚೇಳಿ ಹಡಿಲಾಕ ಬರುದಿಲ್ಲ ಯಾಕ, ಚೇಳ ಹಡಿಬೇಕಾದ್ರ ಬ್ರಹ್ಮ ಹಾಗೆ ಮಾಡಲಿಲ್ಲ ಯಾಕ, ಮಾಡಲಿಲ್ಲ ಯಾಕ.
ಎಷ್ಟ ಗುಣಕಾರ ಎಲ್ಲಾಕ ಚಕ್ಕ ಎಲ್ಲಾಕ ಮಾಡಲಿಲ್ಲ ಯಾಕ ಗೆಯಗ ಗಾಗೆಯ ಗಾಗೆಯ.
ಮಾಸ್ತರ್ ನಿಂದ್ರಿ, ನಮ್ಗೆ ಇಲ್ಲೊಂದ್ ಸಮಸ್ಯೆ ಬರಾಕತೈತಿ.
ಹಾ ಹಾ ಏನ್ ಬರ್ಲತೈತ್ರಿ?
ಈಗ ಚೇಳ ಹಡಿಬೇಕಾದ್ರ ನೀವೆಲ್ಲ ಬಂದ ನಮ್ ಬ್ರಹ್ಮ ದೊಡ್ಡ ನಮ್ ಬ್ರಹ್ಮ ದೊಡ್ಡ ಅಂತ ಹೇಳಿ ಚೇಳ ಹಡಿಬೇಕಾದ್ರ ದ್ವಾರ ಮಾಡ್ಬೇಕಾಗಿತ್ತು ಚೇಳಿಗೆ.
ಚೇಳ ಹಿಡಿಬೇಕಾದ್ರ ಬ್ರಹ್ಮ ದೊಡ್ಡವ ಅಂತ ಹೇಳ್ತಾನ. ಯಾಕೆ ಮಾಡ್ಲಿಲ್ಲ?
ಪಕ್ಷಿಗಳಿಗೆ ದ್ವಾರ ಮಾಡ್ಯಾನ, ಪ್ರಾಣಿಗಳಿಗೆ ದ್ವಾರ ಮಾಡ್ಯಾನ, ಮಾನವರಿಗೆ ದ್ವಾರ ಮಾಡ್ಯಾನ.
ಪಕ್ಷಿಗಳಿಗೆ ದ್ವಾರ ಮಾಡ್ಯಾನ, ಪ್ರಾಣಿಗಳಿಗೆ ದ್ವಾರ ಮಾಡ್ಯಾನ, ಏ ಎಲ್ಲರಿಗೂ ದ್ವಾರ ಮಾಡ್ಯಾನಲ್ಲ,
ಚೇಳಿಗೆ ಯಾಕೆ ದ್ವಾರ ಮಾಡಿಲ್ಲ?
ಎದ್ರ ಸಲುವಾಗಿ ಮಾಡ್ಲಿಲ್ಲ?
ಈಗ ಚೇಳ ಹಡಿಬೇಕಾದ್ರ ಯಾವ ರೀತಿ ಹಿಡಿತದ್ರಿ ಮಾಸ್ತರ?
ಯಾವ ರೀತಿ ಹಿಡಿತದ್ರಿ?
ಬೆನ್ನು ಬಿಚ್ಚ ಹಿಡಿತೈತಿ ಚೇಳ ಹಡಿಬೇಕಾದ್ರ.
ಬೆನ್ನು ಬಿಚ್ಚಿ ಹಿಡಿತದ್ರಿ.
ತಾಯಿ ಸಾಯ್ತತಿ, ಮಕ್ಕಳು ಬದುಕ್ತಾವ.
ತಾಯಿ ಸತ್ತು ಹೋಗಿ ಮಕ್ಕಳು ಬದುಕ್ತಾವ.
ತಾಯಿ ಸಾಯ್ಬೇಕಂದ್ರ ಅದಕ್ಕೆ ಯಾರ ಶ್ರಾಪ ಆಗೈತಿ?
ಹಾ ಹಾ ಅದಕ್ಕೆ ಯಾಕೆ ಹಾದಿ ಮಾಡಿಲ್ಲ?
ಹೌದು, ಈಗ ಮಕ್ಕಳು ಬದುಕ್ಬೇಕಂದ್ರ ಅದಕ್ಕೆ ಯಾರ ಇದನ್ನ ಆಗೈತಿ?
ಮತ್ತೇನ್ ಕೇಳ್ತಾರು? ಇನ್ನು ದೀಪಾವಳಿ ದಿನ ಒಂದ್ ದಗದಾಗತೈತ್ರಿ.
ಏನಾಕದ್ರಿ ದೀಪಾವಳಿ ದಿನ?
ವರ್ಷಕ್ಕೆ ಒಂದ ಸಲ ಬರ್ಮನ ಹಬ್ಬ ಮಾಡ್ತಾರ, ಎರಡು ಕಡೆ ಬರ್ಮಾಪತ್ ಇಡ್ತಾರ ನೋಡ್ರಿ.
ಏ ಮಾಡಿರ್ತಾರಲ್ರಿ.
ಹೌದಿಲ್ಲ?
ಹೌದೌದು.
ಅವಂದು ದಿನನ ಯಾಕೆ ಪೂಜೆ ಆಗೋಲ್ಲ, ವರ್ಷಕ್ಕೆ ಒಮ್ಮೆ ಯಾಕೆ ಆಗತೈತಿ? ಅವಂಗ ಯಾರ ಸರಾಪ ಐತಿ?
ಏ ಹೇಳ್ತಾರ ಹೇಳ್ತಾರ ಮಾಸ್ತರ್.
ಹೌದಿಲ್ಲ?
ಇನ್ ಯಾವ ಮಾಸ್ತರ್ ಕೇಳಾಕತ್ತೀರಿ ನೀವು?
ಏ ಇವ್ ಚಂದು ಮಾಸ್ತರ್ ಕೇಳಾಕತ್ತೀವ್ರಿ.
ಚಂದು ಮಾಸ್ತರ ಕೇಳ್ತೀರಿ?
ಆ ಬ್ರಹ್ಮನ ವಿಷಯದಾಗ ಕೇಳಬೇಕಾಗ್ಯದ.
ಹೌದೌದು.
ಬ್ರಹ್ಮನ ಹಬ್ಬ ತಳೆ ಮಾಡ್ತಾರು, ಬಾಗ್ಲಿಗೆ ಎರಡು ಕಲ್ಲು ಇಟ್ಟಿರ್ತಾರ ಹೊರಗ.
ಏ ಮಾಡ್ತಾರ ಮಾಡ್ತಾರ್ರಿ. ಹೌದೌದು.
ಅವಾಗ ಯಾರ ಸರಾಪ ಆಗೈತಿ, ವರ್ಷಕ್ಕೊಮ್ಮೆ ಪೂಜೆ ಆಗಬೇಕಂತ ಯಾರು ಸರಾಪ ಕೊಟ್ಟಾರು ಹೇಳ್ತಾರ ಅವರು, ದೊಡ್ಡ ಶಾನ್ಯರ್ದಾರು.
ಹೌದ್ರಲ್ಲ, ಹೇಳ್ತಾರ ಹೇಳ್ತಾರ.
ಹೌದಿಲ್ಲ?
ನಡೀಲ್ ಸಣ್ಣಂಗ.
ನಡಿಲಲ್ಲಿ ಬಿರ್ಸ
ಚೇಳ ಹೊಡಿಬೇಕಾದ್ರ ಬ್ರಹ್ಮ ಹಾದೆ ಮಾಡಲಿಲ್ಲ ಯಾಕ, ಮಾಡಲಿಲ್ಲ ಯಾಕ?
ಮಾಡಲಿಲ್ಲ ಯಾಕಾಗೆ ಆಗ ಗಾಗೆ ಗಾಗೆ
ಏ ಕೈಲಾಸದ ಒದ ಅಗಲ ಕೇಳತೇನೆ, ಕೈಲಾಸದ ಒದ ಅಗಲ,
ಆಗಲ ಕೇಳತೇನೆ.
ಹೇ ಕೈಲಾಸದ ಒದ ಅಗಲ ಕೇಳತೇನೆ. ಹೇ ಎಷ್ಟು ಎದರ ಪ್ರಮಾಣ ಎಲ್ಲೆಂದ ದಾರಿ ಯಾವದ?
ಮನ
ಏ ಅಪ್ಪ ಕೇಳ ಸವಾಲ ಪೇಲೆ ಕೇಳ್ತೇನೆ ದೇವ ಕರಿತ.
ಕೇಳತೇನೆ ದೇವ ಕಡಿತನಾಗೆ ಗಾಗೆ ಗಾಗೆಯ.
ಹೌದನ್ರಿ.